ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಅರ್ಜುನನು ತಪಸ್ಸು ಮಾಡಿದುದು, ಋಷಿಗಳು ಭೀತಿಗೊಂಡು ಪರಮಶಿವನಲ್ಲಿ ಪ್ರಾರ್ಥಿಸಿದುದು, ಶಿವನು ಅವರನ್ನು ಸಮಾಧಾನ ಮಾಡಿ ಕಳುಹಿಸಿದುದು ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಹಿಂದಿನ ಅಧ್ಯಾಯದ ಹಿಂದಿನ ಅಧ್ಯಾಯದೊಂದಿಗೆ ಅರ್ಜುನಾಭಿಗಮನ ಪರ್ವವು ಮುಗಿದು ವನಪರ್ವದ ಇನ್ನೊಂದು ಉಪಪರ್ವವಾದ ಕೈರಾತ ಪರ್ವವು ಪ್ರಾರಂಭವಾಗುತ್ತಿದೆ. ತಿರುಗಿ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಭಗವಂತ, ಅರ್ಜುನನು ಶಿವನಿಂದ ಅಸ್ತ್ರಗಳನ್ನು ಪಡೆಯಲು ಮಾಡಿದ ಅಮಾನುಷ ಕಾರ್ಯಗಳನ್ನೆಲ್ಲ ಕೇಳಲಪೇಕ್ಷಿಸುವೆನು. ಅರ್ಜುನನು ಮನುಷ್ಯ ಸಂಚಾರವಿಲ್ಲದ ವನದಲ್ಲಿ ನಿರ್ಭಯವಾಗಿ ಪ್ರವೇಶಿಸಿದುದು ಹೇಗೆ? ಆ ಕಾಡಿನಲ್ಲಿ ಅರ್ಜುನನು ಏನು ಮಾಡಿದನು? ಆತನು ಶಿವನನ್ನು ದೇವರಾಜನನ್ನು ಸಂತೋಷಪಡಿಸಿದ ಬಗೆ ಹೇಗೆ? ನಿನ್ನ ಅನುಗ್ರಹದಿಂದ ನಾನು ಇವೆಲ್ಲವನ್ನೂ ತಿಳಿಯಲಪೇಕ್ಷಿಸುವೆನು. ನೀನು ದೇವ ಮನುಷ್ಯ ಲೋಕದ ಲೋಕಗಳ ವಿಚಾರಗಳನ್ನೆಲ್ಲ ಬಲ್ಲವನು. ಅರ್ಜುನನು ಹಿಂದೆ ಪರಮಶಿವನೊಡನೆ ಅಸಮಾನವಾದ ಮತ್ತು ಆಶ್ಚರ್ಯಕರವಾದ ಯುದ್ಧವನ್ನು ಮಾಡಿದವನಲ್ಲವೇ? ಅದನ್ನು ಕೇಳಿದಾಗ ಮಹಾವೀರನು ಪುರುಷ ಶ್ರೇಷ್ಠರು ಆದ ಇತರ ಪಾಂಡವರ ಮನಸ್ಸು ಕೂಡ ಚಿಂತೆಯಿಂದಲೂ ಸಂತೋಷದಿಂದಲೂ ಆಶ್ಚರ್ಯದಿಂದಲೂ ಕಳವಳಗೊಂಡಿತು. ಅಲ್ಲಿ ಅರ್ಜುನನು ಏನನ್ನು ಮಾಡಿದನೋ ಅವೆಲ್ಲವನ್ನು ನನಗೆ ತಿಳಿಸಬೇಕು. ಅರ್ಜುನನ ಚರಿತ್ರದಲ್ಲಿ ಸ್ವಲ್ಪವೂ ನಿಂದಾರ್ಹವಾದ ವಿಷಯವೇ ಇಲ್ಲ. ಆತನ ಸಾಹಸ ಕಾರ್ಯಗಳೆಲ್ಲವನ್ನು ನನಗೆ ವಿವರಿಸು ಎಂದನು. ಆಗ ವೈಶಂಪಾಯನನು, ಓ ಕೌರವ ಶ್ರೇಷ್ಠ, ಸಾವಧಾನವಾಗಿ ಕೇಳು. ಮಹಾತ್ಮನಾದ ಅರ್ಜುನನು ದೇವದೇವನಾದ ಪರಮೇಶ್ವರನ ದೇಹವನ್ನು ತೋಳುಗಳಿಂದ ಅಪ್ಪಿಹಿಡಿದು ಜಗಳವಾಡಿದ ಆಶ್ಚರ್ಯಕರವು ಮಹತ್ತು ಆದ ಕಥೆಯನ್ನೇ ನಿನಗೆ ತಿಳಿಸುವೆನು. ಅಸಮಾನ ಬಲವುಳ್ಳ ಅರ್ಜುನನು ಯುಧಿಷ್ಠಿರನ ಅನುಮತಿಯಂತೆ ಸುರೇಶ್ವರನಾದ ಇಂದ್ರನನ್ನು ದೇವದೇವನಾದ ಶಂಕರನನ್ನು ಕಾಣುವುದಕ್ಕಾಗಿ ಹೊರಟನಲ್ಲವೇ? ಪುರುಷೋತ್ತಮನು ಮಹಾಬಾಹುವು ಮಹಾರಥನು ಇಂದ್ರಪುತ್ರನೂ ಆದ ಅರ್ಜುನನು ಕಾರ್ಯಸಿದ್ಧಿಗಾಗಿ ದಿವ್ಯ ಧನುಸ್ಸನ್ನು ಕತ್ತಿಯನ್ನು ಎತ್ತಿಕೊಂಡು ತಪಸ್ಸಿನಲ್ಲಿ ದೃಢನಿಶ್ಚಯದಿಂದ ಹಿಮಾಚಲ ಶಿಖರವನ್ನು ಉದ್ದೇಶಿಸಿ ಉತ್ತರಾಭಿಮುಖವಾಗಿ ಏಕಾಕಿಯಾಗಿ ಪ್ರಯಾಣ ಮಾಡುತ್ತಿದ್ದನು. ವನವು ನೋಡುವುದಕ್ಕೆ ಭಯಂಕರವಾಗಿ ಎಲ್ಲೆಲ್ಲಿಯೂ ಮುಳ್ಳುಗಳು ತುಂಬಿದ್ದವು. ಅಲ್ಲಲ್ಲಿ ನಾನಾ ಬಗೆಯ ಹೂಗಳಿಂದಲೂ ಹಲವು ಜಾತಿಯ ಗಡ್ಡೆಗಳಿಂದಲೂ ನಾನಾ ಜಾತಿಯ ಪಕ್ಷಿಗಳ ಕೂಗುಗಳಿಂದಲೂ ರಮ್ಯವಾದ ಆ ವನದಲ್ಲಿ ಗುಂಪು ಗುಂಪಾಗಿ ಸಂಚರಿಸುವ ಜಿಂಕೆಗಳನ್ನು ನೋಡುತ್ತಾ ಹೋದನು. ಅಲ್ಲಲ್ಲಿ ಸಿದ್ಧ ಚಾರಣರು ತುಂಬಿ ಮನುಷ್ಯ ಸಂಚಾರವೇ ಇಲ್ಲದ ಆ ವನವನ್ನು ಅರ್ಜುನನು ಸೇರಿದೊಡನೆ ಆಕಾಶದಲ್ಲಿ ಶಂಖಧ್ವನಿಯು ಪಟಹ ಧ್ವನಿಯು ಕೇಳಿಸಿದವು. ಭೂಮಿಯ ಮೇಲೆ ಪುಷ್ಪವೃಷ್ಟಿ ಸುರಿಯಿತು. ಮೇಘ ಸಮೂಹಗಳು ಆಕಾಶವನ್ನೆಲ್ಲ ಮರೆ ಮಾಡಿದವು.
ಆಗ ಅರ್ಜುನನು ದೊಡ್ಡ ಪರ್ವತಗಳ ಸಮೀಪದಲ್ಲಿರುವ ಕಾಡುಗಳನ್ನೆಲ್ಲ ದಾಟಿ ಬಂದು ಹಿಮಾಚಲದ ತಪ್ಪಲಲ್ಲಿ ನೆಲೆಸಿದನು. ಅದರ ಅಂದವನ್ನು ಕೇಳಬೇಕೇ? ಎಲ್ಲೆಲ್ಲಿಯೂ ವನ ಪಕ್ಷಿಗಳಿಂದ ನಿಬಿಡವಾದ ಮರಗಳು, ಅಲ್ಲಲ್ಲಿ ದೊಡ್ಡ ಸುಳಿಗಳಿಂದ ಕೂಡಿ ವೈಡೂರ್ಯ ರತ್ನಕ್ಕೆ ಸಮಾನವಾದ ತಿಳಿ ನೀರುಳ್ಳ ನದಿಗಳು ಹರಿಯುವವು. ಅವುಗಳಲ್ಲಿ ಹಂಸಗಳು, ಸಾರಸಗಳು ಕೋಲಾಹಲದಿಂದ ಕ್ರೀಡಿಸುತ್ತಿರುವವು. ಅಲ್ಲಲ್ಲಿ ಸಾರಸಗಳು, ಗಂಡು ಕೋಗಿಲೆಗಳು, ಕ್ರೌಂಚಗಳು ಮತ್ತು ನವಿಲುಗಳು ಕೂಗುವ ಧ್ವನಿಯು ಕೇಳಿಸುತ್ತಿರುವುದು. ಅರ್ಜುನನು ಇಂತಹ ಸುಂದರವಾದ ವನವನ್ನು ನೋಡಿ ಸಂತೋಷ ಪಡುತ್ತಾ ಶುದ್ಧ ಮನಸ್ಕನಾಗಿ ಮುಂಜಿಯ ಉಡುಪನ್ನು, ಜಿಂಕೆಯ ಚರ್ಮವನ್ನು, ದಂಡವನ್ನು ಹಿಡಿದು ತಪಸ್ಸನ್ನು ಹೂಡಿದನು. ಮೊದಲನೆಯ ತಿಂಗಳಲ್ಲಿ ಅವನು ಮರದಲ್ಲಿಯೇ ಪಕ್ವವಾಗಿ ಉದುರಿದ ಎಲೆಗಳನ್ನು ಮೂರು ತಿಂಗಳಿಗೊಂದಾವರ್ತಿ ಆಹಾರವಾಗಿ ಸೇವಿಸುತ್ತಾ ಬಂದನು. ಎರಡನೆಯ ತಿಂಗಳಲ್ಲಿ ಆರು ದಿನಗಳಿಗೊಮ್ಮೆ ಗೆಡ್ಡೆ ಗೆಣಸುಗಳನ್ನು ಸೇವಿಸುತ್ತಾ ತಪಸ್ಸು ಮಾಡಿದನು. ಆಮೇಲೆ ಮೂರನೆಯ ತಿಂಗಳಲ್ಲಿ ಹದಿನೈದು ದಿನಗಳಿಗೊಂದು ಸಾರಿ ಆಹಾರವನ್ನು ಸೇವಿಸುತ್ತಾ ಬಂದನು. ನಾಲ್ಕನೆಯ ತಿಂಗಳು ಆರಂಭಿಸಿದೊಡನೆ ವಾಯುವನ್ನೇ ಆಹಾರವಾಗಿ ಸೇವಿಸುತ್ತಾ ಕೈಗಳನ್ನು ಮೇಲೆತ್ತಿಕೊಂಡು ಒಂದೇ ಕಾಲಿನ ಹೆಬ್ಬೆರಳಿನ ತುದಿಯ ಮೇಲೆ ನಿಂತು ತಪಸ್ಸು ಮಾಡುತ್ತಿದ್ದನು. ಇಂತಹ ದೃಢ ತಪಸ್ಸಿನಲ್ಲಿದ್ದ ಆತನ ತಲೆಗೂದಲು ನಿತ್ಯ ಸ್ನಾನದಿಂದ ಜಡೆಗಟ್ಟಿ ಮಿಂಚಿಗೆ ಸಮಾನವಾಗಿದ್ದಿತು. ಆಮೇಲೆ ಮಹರ್ಷಿಗಳೆಲ್ಲರೂ ಅರ್ಜುನನು ಹೀಗೆ ಉಗ್ರ ತಪಸ್ಸಿನಲ್ಲಿರುವುದನ್ನು ತಿಳಿಸಲು ದೇವದೇವನಾದ ಪರಶಿವನಲ್ಲಿಗೆ ಹೊರಟರು. ಅವರೆಲ್ಲರೂ ಈಶ್ವರನ ಸಮೀಪಕ್ಕೆ ಹೋಗಿ ಆತನಿಗೆ ನಮಸ್ಕರಿಸಿ, ದೇವದೇವ, ಮಹಾ ತೇಜಸ್ವಿಯಾದ ಅರ್ಜುನನು ತಾನು ಒಬ್ಬಂಟಿಗನಾಗಿಯೇ ಹಿಮಾಚಲದ ತಪ್ಪಲನ್ನು ಸೇರಿ ದಿಕ್ಕುಗಳನ್ನೆಲ್ಲ ತಪೋಜ್ವಾಲೆಯ ಹೊಗೆಯಿಂದ ತುಂಬುವಂತೆ ಉಗ್ರ ತಪಸ್ಸನ್ನು ಮಾಡುತ್ತಿರುವನು. ನಮಗೆ ಯಾರಿಗೂ ಅವನ ಉದ್ದೇಶವೇನೆಂದು ತಿಳಿಯದು. ಅವನು ತನ್ನ ತಪಸ್ಸಿನಿಂದ ಎಲ್ಲರನ್ನೂ ತಾಪಗೊಳಿಸುತ್ತಿರುವನು. ಆತನನ್ನು ನೀನು ಆ ತಪಸ್ಸಿನಿಂದ ನಿವೃತ್ತಿಗೊಳಿಸಬೇಕು ಎಂದರು. ಪರಮಾತ್ಮನಿಷ್ಠರಾದ ಆ ಮಹರ್ಷಿಗಳ ಮಾತನ್ನು ಕೇಳಿ ಪರಮಶಿವನು ಅರ್ಜುನನ ವಿಷಯವಾಗಿ, ನೀವು ಯಾರೂ ಚಿಂತಿಸಬೇಕಾದುದಿಲ್ಲ, ಸಂತೋಷದಿಂದ ಹಿಂತಿರುಗಿರಿ. ಆತನ ಮನಸ್ಸಿನಲ್ಲಿರುವ ಅಭಿಲಾಷೆಯನ್ನು ನಾನು ಬಲ್ಲೆನು. ಆತನು ಈಗ ನಿಮ್ಮ ಸ್ವರ್ಗಲೋಕವನ್ನು ಕೋರುವವನಲ್ಲ. ಅವನಿಗೆ ಈಗ ಐಶ್ವರ್ಯದಲ್ಲಿಯಾಗಲಿ ಆಯುಷ್ಯದಲ್ಲಿಯಾಗಲಿ ಕೋರಿಕೆಯಿಲ್ಲ. ಆತನು ಕೋರುವುದೇನೆಂದು ಈಗಲೇ ನಾನು ನಿಮಗೆ ತೋರಿಸುವೆನು ಎಂದನು. ಆ ಮಾತನ್ನು ಕೇಳಿ ಮಹರ್ಷಿಗಳು ಸಂತೋಷಗೊಂಡು ತಮ್ಮ ತಮ್ಮ ಆಶ್ರಮಗಳಿಗೆ ಹಿಂತಿರುಗಿ ಹೊರಟು ಹೋದರು. ಇದು ಮೂವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.